ವೀಕ್ಷಕರೇ ನಮಸ್ಕಾರ. ಫೋಕಸ್ ಟಿವಿಯ big impact. Gokak Mahalakshmi cooperative bank ಹಗರಣದ ಪ್ರಮುಖ ಎಕ್ಸ್ಕ್ಲೂಸಿವ್ ಅಪ್ಡೇಟ್ಸ್ ಅನ್ನ ಇವತ್ತು ನಾನು ನಿಮಗೆ ನೀಡ್ತಾ ಇದ್ದೀನಿ. ಆರೋಪಿಗಳು ಅಂಧರಾಗಿದ್ದಾರೆ. ಸಿಐಡಿ ಪ್ರಮುಖ 3 ಆರೋಪಿಗಳನ್ನ ಅರೆಸ್ಟ್ ಮಾಡಿದೆ. ಹುಬ್ಬಳ್ಳಿಯ ಖಾಸಗಿ ಲಾಡ್ಜ್ನಲ್ಲಿ ಇದ್ದಂತಹ ಆರೋಪಿಗಳನ್ನ ಪೊಲೀಸರು ಹೆಡಮುರಿ ಕಟ್ಟಿಕೊಂಡು ಹೋಗಿದ್ದಾರೆ. ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಕೊನೆಗೂ ಫೈನಲಿ ಸಿಐಡಿ ಪೊಲೀಸರು ಗೋಕಾಕ್ ಬ್ಯಾಂಕ್ ಫ್ರಾಡ್ನ ಆರೋಪಿಗಳು ಅಂತ ಏನಿದ್ರು 3 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಫೋಕಸ್ ಟಿವಿ ಈ ಹಗರಣದ ಬೆನ್ನು ಬಿದ್ದಿತ್ತು. ಇದು ತನಿಖಾ ವರದಿಯ ತಾಕತ್ತು. ಕೊನೆಗೂ ಫೋಕಸ್ ಟಿವಿಯ ವರದಿಗೆ ಪೊಲೀಸರು ತಲೆಬಾಗಿದ್ದಾರೆ. ಆರೋಪಿಗಳನ್ನ ಹೆಡೆಮುರಿ ಕಟ್ಟಿದ್ದಾರೆ. Focus TV big impact. Mahalakshmi cooperative bank ಗೋಕಾಕ್ನ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಹೌದು ವೀಕ್ಷಕರೇ, ಗೋಕಾಕ್ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ನ 84 ಕೋಟಿ ಹಗರಣದ ಪ್ರಕರಣಕ್ಕೆ ಸ್ಫೋಟಕ ತಿರುವು ಸಿಕ್ಕಿದೆ. ಸೆಪ್ಟೆಂಬರ್ 17 ಎಫ್ಐಆರ್ ದಾಖಲಾಗಿತ್ತು. ನಿನ್ನೆ ಫೆಬ್ರವರಿ 2, ಸರಿಸುಮಾರು 5 ತಿಂಗಳು, 4.5 ತಿಂಗಳ ನಂತರ ಆರೋಪಿಗಳನ್ನು ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಸಿಐಡಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಗೋಕಾಕ್ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ನ 84 ಕೋಟಿ ಹಗರಣದ ಪ್ರಮುಖ 3 ಆರೋಪಿಗಳನ್ನು ಸಿಐಡಿ ಪೊಲೀಸರು ಬಂಧಿಸಿದ್ದಾರೆ. ಹುಬ್ಬಳ್ಳಿಯ ಖಾಸಗಿ ಹೋಟೆಲ್ನಲ್ಲಿ ತಂಗಿದ್ದಂತಹ ಆರೋಪಿಗಳನ್ನ ಪತ್ತೆ ಹಚ್ಚಿ ಪೊಲೀಸರು ಬಂಧಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸಿಐಡಿ ಪೊಲೀಸರು ವಶಕ್ಕೆ ಪಡೆದಿರುವ ಎಕ್ಸ್ಕ್ಲೂಸಿವ್ ವಿಡಿಯೋ ನಿಮ್ಮ ಫೋಕಸ್ ಟಿವಿಯಲ್ಲಿ. ಹುಬ್ಬಳ್ಳಿಯಲ್ಲಿ 3 ಆರೋಪಿಗಳನ್ನ ಸಿಐಡಿ ಪೊಲೀಸರು ವಶಕ್ಕೆ ಪಡೆದುಕೊಂಡು ಹೋಗುತ್ತಿರುವ ವಿಡಿಯೋಗಳನ್ನ ನಮ್ಮ ಸ್ಕ್ರೀನ್ನಲ್ಲಿ ನೀವೀಗ ನೋಡಬಹುದು.
ಇದೀಗ ಬಂದಂತಹ ಸುದ್ದಿ, ಹುಬ್ಬಳ್ಳಿಯಲ್ಲಿ ಗೋಕಾಕ್ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ನ ಆರೋಪಿಗಳನ್ನ ಸಿಐಡಿ ಪೊಲೀಸರು ಬಂಧಿಸಿದ್ದಾರೆ. ಕೊನೆಗೂ ಕೂಡ 84 ಕೋಟಿ ಹಗರಣದ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಈ ಹಗರಣದ ಬೆನ್ನು ಬಿದ್ದಿತ್ತು ಫೋಕಸ್ ಟಿವಿ. ಹಗರಣ ನಡೆದು 4 ವರ್ಷ ಆಗಿತ್ತು, ಎಫ್ಐಆರ್ ದಾಖಲಾಗಿ 5 ತಿಂಗಳಾಗಿತ್ತು. ಆದರೂ ಆರೋಪಿಗಳ ಬಂಧನ ಯಾಕಿಲ್ಲ ಅಂತ ಹೇಳಿ ಹಲವು ಆಯಾಮಗಳಲ್ಲಿ ತನಿಖಾ ವರದಿಯನ್ನ ಪ್ರಕಟಿಸಿತ್ತು, ತನಿಖಾ ವರದಿಯನ್ನ ಬಿತ್ತರಿಸಿತ್ತು ನಿಮ್ಮ ಫೋಕಸ್ ಟಿವಿ. ಈ ವರದಿಗೆ ಪೂರಕವಾಗಿ ಇದೀಗ ಸಿಐಡಿ ಪೊಲೀಸರು ಹುಬ್ಬಳ್ಳಿಯಲ್ಲಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಆರೋಪಿಗಳು ಮುಂದೆ ನೀಡುವ ಮಾಹಿತಿಗಳ ಆಧಾರದ ಮೇಲೆ ಹಗರಣದ ಕಿಂಗ್ ಪಿನ್ ಅಂತ ಏನು ನಾವು ಮೊದಲಿಂದ ಹೇಳ್ಕೊಂಡ್ ಬಂದಿದ್ವಿ, ಈ ಒಂದು ಬ್ಯಾಂಕ್ನ ಚೇರ್ಮನ್ ಮಾಂಗ್ಳೇಕರ್, ಜಿತೇಂದ್ರ ಮಾಂಗ್ಳೇಕರ್, 420 ಮಾಂಗ್ಳೇಕರ್, ಈ ಮಾಂಗ್ಳೇಕರ್ನ ಸಿಐಡಿ ಪೊಲೀಸರು ಬಂಧಿಸ್ತಾರಾ ಕಾದು ನೋಡಬೇಕಿದೆ.